ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ನಂದ ಅವರು ಆಸೆ ಪಟ್ಟಾಗೆ ಅವರ ಮಗ ಮಾಧವನ ಮದುವೆ ಆಗ್ತಿದೆ. ಅಯ್ಯೋ, ಖಂಡಿತವಾಗ್ಲೂ ಇಲ್ಲಿ ದೊಡ್ಡ ಟ್ವಿಸ್ಟೇ ನಡೀತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಂದ ಅವರು ತಮ್ಮ ಮಗ ಮಾಧವನ ಮದುವೆಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಮನೆ ತುಂಬ ನೆಂಟರಿಷ್ಟರು, ಸ್ನೇಹಿತರು ಎಲ್ಲರೂ ಕೂಡ ಸೇರಿದ್ದಾರೆ. ಅರಿಶಿಣದ ಶಾಸ್ತ್ರ ಇರುವುದರಿಂದಾಗಿ ಇಲ್ಲಿ ಕುಸುಮ ಆಂಟಿ ಹಾಗೆ ರಾಮಾಚಾರಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ರಾಮಾಚಾರಿ, ಕುಸುಮ ಅವರು ಬರ್ತಿದ್ದಾಗೆ ಮನೆಯಲ್ಲಿ ಕಳೆ ಜೋರಾಗ್ತದೆ ಅಂತಾನೆ ಹೇಳ್ಬೋದು. ಈ ಕಡೆ ನಂದ ಮತ್ತೆ ಗಿರಿಜಮ್ಮ ಇಬ್ಬರು ಕೂಡ ಇಲ್ಲಿ ಕುಸುಮ ಅವ್ರನ್ನ ಕುಸುಮಕ್ಕ ಕುಸುಮಕ್ಕ ಅಂತ ಹೇಳಿ ಕರೀತಿದ್ದಾರೆ. ಜೊತೆಗೆ ಪಾಪ ಇಲ್ಲಿ ಅರಿಶಿನ ಶಾಸ್ತ್ರಕ್ಕೆ ಬಂದಿರುವುದರಿಂದಾಗಿ ಅರಿಶಿಣವನ್ನ ತೆಗೆದುಕೊಂಡು ಬರಬೇಕಾಗಿದೆ ಅಮ್ಮು. ಹಾಗಾಗಿ ಅರಿಶಿನ ತಗೊಂಡು ಬಾ ಅಂತದಾಗಿ ಅಮ್ಮು ಹೋಗಿ ಅರಿಶಿನ ತರೋದಕ್ಕೆ ಅಂತ ಹೋಗ್ತಾಳೆ. ತರೋದಕ್ಕೆ ಅಂತ ಹೋದಾಗ ಇಲ್ಲಿ ಅರಿಶಿನ ತಗೊಂಡು ಬರ್ಬೇಕಿದ್ರೆ ಕಾಲ್ ಜಾರಿ ಹಾಗೆ ಬಿದ್ದು ಇಲ್ಲಿ ಅರಿಶಿನ ಎಲ್ಲ ಚೆಲ್ಲಿ ಹೋಗುತ್ತೆ. ಚೆಲ್ಲೋದ ತಕ್ಷಣ ಅಯ್ಯೋ, ಇದು ಅಪಶಕುನ, ಮೊನ್ನೆ ನೋಡಿದ್ರೆ ಮಾಧವನ ಜಾತಕಲ್ದೆ ಇಲ್ಲದೆ ಇರೋ ಹುಡುಗಿಯನ್ನ ಮದುವೆ ಮಾಡ್ಕೋತಿದ್ದಾರೆ, ಜೊತೆಗೆ ಮೊನ್ನೆ ನೋಡಿದ್ರೆ ಆಕ್ಸಿಡೆಂಟ್ ಬೇರೆ ಆಯಿತು, ಇದೇನಪ್ಪ ಈಗ ಅರಿಶಿನ ಕೂಡ ಚೆಲ್ಲಿ ಹೋಯ್ತು ಅಂತ ಹೇಳಿ ಅಕ್ಕಪಕ್ಕದವರು ಒಬ್ಬೊಬ್ರು ಒಂದೊಂದರ ರೀತಿ ಮಾತಾಡ್ತಿದ್ದಾರೆ. ಆಗ ಖಡಕ್ಕಾಗಿ ಕುಸುಮ ಅವರು ಒಂದು ಮಾತನ್ನ ಹೇಳ್ತಾರೆ, ಯಾರು ಈ ರೀತಿ ಎಲ್ಲ ಮಾತಾಡ್ತಿರೋದು, ಅರಿಶಿನ ಚೆಲ್ಲಿದ ಮಾತ್ರಕ್ಕೆ ಅದನ್ನ ಅಪಶಕುನ ಅಂತ ಯಾಕೆ ಹೇಳ್ತೀರಾ ಅಂತ ಕೇಳ್ತಾರೆ. ಹೌದು ಗಿರಿಜಾ, ಅರಿಶಿನ ಎಲ್ಲಿಂದ ತರಿಸ್ತೆ ನೀನು ಅಂತ ಹೇಳಿದಾಗ ಗಂದಿಗೆ ಅಂಗಡಿಯಿಂದ ಏನೋ ಹೇಳ್ತಾರೆ. ಈ ರೀತಿಯಲ್ಲಿ ಅರಿಶಿನ ಎಲ್ಲ ತರಿಸೋದ್ರಿಂದ ಅದನ್ನ ಹಚ್ಚಬಾರ್ದು, ಅದೆಲ್ಲ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಅದನ್ನೆಲ್ಲ ಹಚ್ಕೊಂಡು ಕೂತ್ಕೊಂಡ್ರೆ ಸ್ಕಿನ್ಗೆ ಅಲರ್ಜಿ ಆಗ್ಬಿಡತ್ತೆ. ಯಾವತ್ತಿದ್ರೂ ಅರಿಶಿಣದ ಕೊಂಬಿಂದ ಹೊಡೆದು ಅರಿಶಿಣನೇ ಹಚ್ಚಬೇಕಾಗುತ್ತೆ, ಅದೇ ಅಲ್ವಾ ಶಾಸ್ತ್ರ ಸಂಪ್ರದಾಯ. ನಂದ ಈಗ ನನಗೆ ಗೊತ್ತಿಲ್ಲ, ನನಗೆ ಹೊಳಕಲ್ಬೇಕು, ಹಾಗೆ ನೆಕ್ಸ್ಟು ಒನಕೆ ಬೇಕು, ಅರಿಶಿಣದ ಕೊಂಬು ಬೇಕು, ತರಿಸ್ಕೊಟ್ಬಿಡು ಅಂತ ಹೇಳ್ತಾರೆ. ಅಯ್ಯೋ ಕುಸುಮಕ್ಕ, ಖಂಡಿತವಾಗ್ಲು ಹೋಗು ಕೇಶವ, ತಗೊಂಡು ಬಂದ್ಬಿಡು ಅಂತಿದ್ದಾಗೆ ಕೇಶವಂಗಂತೂ ಇದೆಲ್ಲ ತುಂಬ ಖುಷಿ ಆಗ್ಬಿಡುತ್ತೆ. ಅಯ್ಯೋ ನನ್ನ ಮುದ್ದು ಕುಸುಮಕತ್ತೆ ಅಂತ ಹೇಳಿದ್ದೆ ಹೋಗಿ ಎಲ್ಲವನ್ನ ಕೂಡ ತೆಗೆದುಕೊಂಡು ಬರ್ತಾರೆ. ನಂತರ ಒನಕೆ ಗಿನಕೆ ಎಲ್ಲ ಕೂಡ ಬಂದಿದ್ದಾಯಿತು, ಈ ಇನ್ನೇನು ಶುರು ಮಾಡ್ಕೊಳ್ಳಿ, ಯಾರು ಶುರು ಮಾಡ್ತೀರಾ ಅಂತ ಹೇಳಿ ಕುಸುಮ ಅವರು ಕೇಳಿದಾಗ ಈ ಕಡೆ ನಂದ ಅವರು ಮತ್ತು ಗಿರಿಜಮ್ಮ ಇಬ್ಬರು ಕೂಡ ಅಯ್ಯೋ ಅಕ್ಕ, ನೀವೇ ಅಲ್ವಾ ಹೇಳಿದ್ದು, ನೀವೇ ಮನೇಲಿ ಹಿರಿಯರು, ನೀವೇ ಎಲ್ಲಾನು ನಡೆಸ್ತಿರೋದು, ನೀವೇ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ನಾನು ಯಾಕೆ ಮಾಡೋದು, ಇಲ್ಲೆಲ್ಲ ಪಾಪ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಇದ್ದಾರೆ, ಇವತ್ತಿನ ಮಕ್ಕಳು ಅವರೇ ಮಾಡಲಿ, ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿದ್ದೆ. ಅವ್ರಿಗೆ ಹಾಡು ಗೀಡು ಎಲ್ಲ ಬರುತ್ತೆ ಅಂತ ಹೇಳ್ತಾರೆ. ನಂತರ ನೀನು ಸೊಸೆಂದಿರೇ ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ, ಅವರೇ ಬಂದು ಮಾಡಲಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅಮ್ಮು ಮತ್ತು ಕೇಶವನ ಹೆಂಡತಿ ಮೀನಾ ಇಬ್ಬರು ಕೂಡ ಬಂದಿದ್ದೆ ಒನಕೆಯನ್ನು ಇಟ್ಕೊಟ್ಟು ಕುಟ್ಟೋಕೆ ಅಂತ ಹೋಗ್ತಾರೆ. ಸುಮ್ಮನೆ ಕುಟ್ಟೋದಲ್ಲ, ಹಾಡು ಹೇಳ್ಕೊಂಡು ಕುಟ್ಟಬೇಕು, ಅದು ಫಿಲಿಮ್ ಸಾಂಗ್ಸ್ ಎಲ್ಲ ಅಲ್ಲ ಅಮ್ಮ, ಒಂದು ಒಳ್ಳೆ ಜನಪದ ಹಾಡನ್ನು, ಅರಿಶಿಣದ ಹಾಡನ್ನು ಹೇಳ್ಕೊಂಡು ಕುಟ್ಟಬೇಕು ಅಂತ ಕುಸುಮವರು ಹೇಳಿದಾಗ ಈ ಕಡೆ ರಕ್ಷಾ ನಾನು ಕೂಡ ಅದೇ ಪ್ಲೀಸ್ ನಾನು ಕೊಡ್ತೀನಿ, ನನಗೂ ಹಾಡು ಬರುತ್ತೆ, ನನಗೂ ಕೂಡ ಇಷ್ಟ ಅಂದಾಗ ಹೋಗು ಹೋಗು, ಅದಕ್ಕೆ ಯಾಕೆ ಕೇಳ್ತಾ ಇದೀಯ, ಹೋಗು ಕುಟ್ಟು ಅಂತ ಹೇಳ್ತಾರೆ. ಈ ಕಡೆ ಮೀನಾ ಹಾಗೆ ಅಮ್ಮು, ರಕ್ಷಾ ಮೂವರು ಕೂಡ ಹಾಡು ಹೇಳ್ತಾ ಅರಿಶಿನ ಈ ಕಡೆ ಕುಟ್ಟುತ್ತಿದ್ದಾರೆ ಕುಟ್ಟುತ್ತಿದ್ದಾನೆ. ಮನೆಯೆಲ್ಲ ಸಂಭ್ರಮ ಸಡಗರ, ಎಷ್ಟು ಚಂದ ಪರಿಮಳ. ನಿಜಕ್ಕೂ ಇಲ್ಲಿ ಮಾಧವ ಅಂತೂ ನಾಚಿ ನೀರಾಗ್ತಿದ್ದಾರೆ. ಕೊನೆಗೂ ಕೂಡ ಇಲ್ಲಿ ಅರಿಶಿನ ಕುಟ್ಟಾಗುತ್ತೆ. ನೋಡಿದ್ಯಾ ಎಷ್ಟು ಚಂದ ಬಂದಿದೆ ಅರಿಶಿನ, ಎಷ್ಟು ಚಂದ ಸ್ಮೆಲ್ ಬರ್ತದೆ. ಈ ಅರಿಶಿನ ಏನು, ಆ ಅರಿಶಿನ ಏನು, ಇಂಥ ಅರಿಶಿನನೇ ಹಚ್ಚಬೇಕು ಅಂತ ಹೇಳ್ತಾರೆ. ನಂತರ ನನ್ನ ಮಗ ಮಾಧವನ್ ಮದುವೆ ಆದರೆ ಸಾಕು ಅಂತ ಹೇಳ್ತಿದ್ದಾಗೆ, ನೋಡು ನಂದ, ನಿನ್ನ ಬಗ್ಗೆ ಎಲ್ಲರೂ ಒಂದೇ ಮಾತು ಹೇಳೋದು, ಮಾತು ಅಂದರೆ ನಂದ, ನಂದ ಅಂದರೆ ಮಾತು. ನೀನು ಅನ್ಕೊಂಡಾಗೆ ನಿನ್ನ ಮಗನ ಮದುವೆನ ಅದ್ದೂರಿಯಾಗಿ ಮಾಡ್ತಾ ಇದೆಯಲ್ವ, ತುಂಬ ಖುಷಿ ಆಗ್ತದೆ ನನಗೆ ಅಂತ ಹೇಳ್ತಾರೆ. ನಿಜಕ್ಕೂ ನನ್ನ ಮಗನಂತ ಮಾಧವನ್ನ ಪಡೆದಿದ್ದಕ್ಕೆ ನಾನು ತುಂಬ ಅಂದರೆ ತುಂಬ ಪುಣ್ಯ ಮಾಡಿದ್ದೀನಿ. ನನ್ನ ಮಗ ಎಂದೂ ಕೂಡ ನಾನು ನೋಡಿದ ಹುಡುಗಿನ ಮದುವೆ ಆಗುವುದಿಲ್ಲ ಅಂತ ಹೇಳಿಲ್ಲ, ನಾನು ನೋಡಿದ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಒಪ್ಕೊಂಡು ಮದುವೆ ಆಗ್ತಿದ್ದಾನೆ ಅಂತ ಹೇಳಿ ನಂದ ಅವರು ಹೇಳಿದಾಗ, ನನ್ನಪ್ಪ ಯಾವಾಗಲೂ ಕೂಡ, ನನ್ನಪ್ಪನೇ ಎಲ್ಲ ಎಲ್ಲರೂ ಹೇಳ್ತಿರ್ತಾರೆ ರಾಮಾಚಾರಿನೇ ಅಪ್ಪಂಗೆ ತಕ್ಕ ಮಗ ಅಂತ. ಆದರೆ ನನಗೆ ರಾಮಾಚಾರಿ ತಕ್ಕ ಮಗ ಅಲ್ಲ, ಮಾಧವ ಅಪ್ಪಂಗೆ ತಕ್ಕ ಮಗ ಅಂತ ಅನಿಸುತ್ತೆ ಅಂತ ರಾಮಾಚಾರಿ ಕೂಡ ಹೇಳ್ತಾರೆ. ಮುಖದಲ್ಲಿ, ಮಾಧವನ ಮುಖದಲ್ಲಿ ಮದುವೆ ಕಳೆ ಎದೆ ಆಡ್ತಿದೆ. ಜೊತೆಗೆ ಅಯ್ಯೋ ಅರಿಶಿನ ಆದ ಮೇಲೆ ನೀನು ಎಲ್ಲೂ ಹೋಗ್ಬಾರ್ದಪ್ಪ ಮಾಧವ ಅಂತ ಕುಸುಮವ್ರು ಹೇಳಿದಕ್ಕೆ, ಅಯ್ಯೋ ನೋಡ್ಕೋಬೇಕಾಗತ್ತೆ, ಆಮೇಲೆ ಅದಕ್ಕೆ ಗಿದ್ಕೆ ಕಾಲ್ ಮಾಡಿದ್ರೆ ಎದ್ದು ಓಡ್ಬಿಟ್ರೆ ಕಷ್ಟ ಅಂತ ಕೇಶವ ಮತ್ತೆ ವಲ್ಲಭ ಇಬ್ರು ಕೂಡ ರೇಗಿಸ್ತಾರೆ. ಹೌದಾ ಅಂತ ಹೇಳಿ ಕುಸುಮವ್ರು ಹೇಳಿದಾಗ, ಹೌದು ಹೌದು, ಮೊದಲೆಲ್ಲ ನಾವು ತೋರಿಸಿರೋ ಬಟ್ಟೆನೇ ಹಾಕೋತಿದ್ದ, ಈಗ ಅದಕ್ಕೆ ಬಂದಮೇಲೆ ಅದಕ್ಕೆ ಹೇಳಿರೋ ರೆಟ್ರೋ ಸ್ಟೈಲ್ ಬಟ್ಟೆನೇ ಹಾಕೋತಾನೆ ಅಂತ ರೇಗಿಸ್ತಾರೆ. ಏನೋ ಮಾಧವ ಅಂತ ಹೇಳಿ ರೇಗ್ಬಿಡ್ತಾರೆ ಅಂತ ಎಲ್ಲರೂ ಅನ್ಕೋತಾರೆ. ಕುಸುಮ ಆಂಟಿನ ಮದುವೆ ಹುಡುಗ ಇನ್ನೇಗೆ ಇರಬೇಕು, ಹಂಗೆ ತಾನೇ ಇರಬೇಕು ಅಂತ ಹೇಳ್ತಾರೆ. ನಂತರ ಇಲ್ಲಿ ಗಿರೀಶಮ್ಮನೆ ಮೊದಲು ಬಂದು ಅರ್ಶಿನ ಹಚ್ಚು ನೀನೇ ಅಲ್ವಾ ತಾಯಿ ಅಂತ ಕುಸುಮ ಅವರು ಹೇಳಿದಾಗ ಗಿರಿಜಮ್ಮ ಬಂದು ತನ್ನ ಮಗನಿಗೆ ಪ್ರೀತಿಯಿಂದ ಅರಿಶಿನವನ್ನು ಹಚ್ತಾರೆ. ನಂತರ ನಂದ ಅವರು ಕೂಡ ಹಚ್ಚಿದ್ದೆ, ಮಗನೇ ನಿಜವಾಗ್ಲೂ ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಮಗನಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀನಿ ಅಂತ ಅರಿಶಿನವನ್ನು ಹಚ್ಚುತ್ತಾರೆ. ಕೊನೆಯಲ್ಲೂ ಮನೆಯಲ್ಲಿ ಸಂಭ್ರಮ ಸಡಗರದಿಂದ ಅರಿಶಿನ ಶಾಸ್ತ್ರ ನಡೀತಾ ಇದ್ರೆ, ಅತ್ತ ಕಡೆ ಪ್ರಿಯಾ ಮನೆಯಲ್ಲೂ ಕೂಡ ಅರಿಶಿನ ಶಾಸ್ತ್ರ ನಡೀತದೆ. ಯಾವ ನೆಂಟರಿಸ್ರು ಯಾವ ಜನಗಳು ಇಲ್ಲ, ಜಸ್ಟ್ ಅಪ್ಪ ಅಮ್ಮ ತಂಗಿ ಅವರೇ ಅರಿಶಿನವನ್ನ ಹಚ್ತಾರೆ, ಸಂಭ್ರಮಿಸ್ತಾರೆ. ಅಕ್ಕ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ತಂಗಿ ಹೇಳಿದಾಗ, ಮುದ್ದಾಗಿ ಕಾಣಿಸ್ತಿದ್ದಾಳೆ ನನ್ನ ಮಗಳು, ನಾಳೆ ಅಷ್ಟೊತ್ತಿಗೆ ಮದುವೆ ಆಗ್ಬಿಟ್ಟಿರತ್ತೆ ಪ್ರಿಯಾ, ಆದರೆ ಕೊನೆಗೂ ನಮ್ಮನ್ನು ಮರೆಯೋದಿಲ್ಲ ಅಲ್ವಾ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ನನ್ನ ಹೆತ್ತವರು ನೀವು, ಯಾವತ್ತಿದ್ರೂ ನೀವೇ ಮೊದಲು, ನಿಮ್ಮನ್ನು ನಾನು ಮರೆಯುತ್ತೀನ ಅಂತ ಪ್ರಿಯಾ ಹೇಳ್ತಾಳೆ. ಈ ಕಡೆ ಅಪ್ಪ ಕಣ್ ತುಂಬ್ಕೋತಾರೆ. ಈ ಕಡೆ ಅವ್ರ ಹೆಂಡತಿ ನೀವು ಈ ರೀತಿ ಎಲ್ಲ ಅಳಬಾರ್ದು ಅಂದಾಗ, ನನ್ನ ಮಗಳು ಚಿಕ್ಕದ್ರಿಂದ ನನ್ನ ಮನೆಯಲ್ಲಿ ಆಡಿ ಬೆಳೆದಿದ್ದಂಥ ಮಗಳು, ನಮ್ಗೆ ಎಷ್ಟೇ ಕಷ್ಟ ಇದ್ದರೂ ನಮ್ಮ ಮಕ್ಕಳನ್ನ ನೋಡಿದ್ದೆ, ನಾವು ನಮ್ಮ ಕಷ್ಟಗಳನ್ನೆಲ್ಲ ಮರಿತಾ ಇದ್ವಿ. ಈಗ ನಾಳೆಯಿಂದ ನನ್ನ ಮಗಳು ಇರುವುದಿಲ್ಲ, ಅದನ್ನು ಹೇಗೆ ಸಹಿಸ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಅಪ್ಪ ಕಣ್ಣೀರು ಹಾಕ್ತಾರೆ. ತದನಂತರ ಆತ ಕಡೆ ಎದುರುಗಡೆ ಮನೆಯಲ್ಲಿ ಅಂದರೆ ಗಿರಿಜಮ್ಮನ ಅಣ್ಣನ ಮನೆಯಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ದಾಗ ಅಲ್ಲಿಗೆ ಇಂದ್ರ ಅವ್ರು ಬರ್ತಾರೆ. ಇಂದ್ರ ಅವರು ಓಡ್ ಬಂದಿದ್ದೆ, ಇವತ್ತು ನಾನು ಮಾಧವನ್ನ ದೇವಸ್ಥಾನದಲ್ಲಿ ಒಂದು ಹುಡುಗಿ ಜೊತೆ ನೋಡಿದೆ, ನಾನೆಲ್ಲೋ ಮದುವೆ ಆಗೋ ಹುಡುಗಿ ಜೊತೆ ಹೋಗೋದಕ್ಕೆ ನಂದ ಅವರು ಬಿಟ್ಬಿಟ್ಟಿದ್ದಾರಾ ಅಂತ ಅಂದ್ಕೊಂಡ್ರೆ, ಮನೆ ಮುಂದೆ ಬಂದು ನೋಡಿ ಬ್ಯಾನರ್ ನೋಡಿದ್ರೆ ಆ ಹುಡುಗಿನೇ ಬೇರೆ, ಆ ಹುಡುಗಿನೇ ಬೇರೆ ಅಂತ ಹೇಳಿದ ತಕ್ಷಣ ಫುಲ್ ಖುಷಿ ಆಗ್ಬಿಡತ್ತೆ ಇಲ್ಲಿ ಸೂರ್ಯಕಾಂತ್ ಚಂದ್ರಕಾಂತ್ಗೆ. ನಂದ ತುಂಬ ಮೆರೀತಾ ಇದ್ದ, ಇಬ್ಬರು ಮಕ್ಕಳು ಲವ್ ಮ್ಯಾರೇಜ್ ಆದರೂ ಈ ಮಗ ನನ್ನ ಮರ್ಯಾದೆ ಉಳಿಸ್ತಾನೆ ಅಂತ, ಆದರೆ ಈ ಮಗ ಎಂಥ ಮರ್ಯಾದೆ ಕಡಿತಾನೆ ಅನ್ನೋದನ್ನು ನಾನು ತೋರಿಸ್ತೀನಿ ಅಂತ ಹೇಳಿ ಅವನ ಮುಖಾಂತರನೇ ನಂದ ನನಗೆ ಅವಮಾನ ಮಾಡ್ತೀನಿ ಅಂತ ಹೇಳಿ ಸೂರ್ಯಕಾಂತ್ ಚಂದ್ರಕಾಂತ್ ಪ್ಲಾನ್ ಮಾಡ್ಕೋತಿದ್ದಾರೆ. ತದನಂತರ ಇತ್ತ ಕಡೆ ಅರಿಶಿನ ಶಾಸ್ತ್ರ ಎಲ್ಲ ಮನೆಯಲ್ಲಿ ಮುಗ್ದದ. ಈ ಕಡೆ ನಂದ ಅವರು ತಮ್ಮ ಬೀಗರಿಗೆ ಕಾಲ್ ಮಾಡ್ತಾರೆ ಮನೆಯವ್ರ ಜೊತೆ ಸೇರಿಕೊಂಡು. ಆಗ ಹೇಗೆ ನಡೀತು ಅರಿಶಿನ ಶಾಸ್ತ್ರ ಎಲ್ಲವನ್ನ ಕೇಳ್ತಿದ್ದಾರೆ. ತುಂಬ ಮನೆಯಲ್ಲಿ ಜನ ಬಂದಿದ್ರು, ಅಯ್ಯೋ ತುಂಬ ಹೊತ್ತಾಯಿತು ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಪುಂಗಿಯನ್ನು ಬಿಡ್ತಿದ್ದಾರೆ ಪ್ರಿಯಾ ಅಮ್ಮ. ನಂತರ ತುಂಬ ಚೆನ್ನಾಗಿ ಆಗಿದೆ ಅಂತ ಹೇಳ್ತಿದ್ದಾರೆ. ಜನಗಳೆಲ್ಲ ಇದ್ರು ಅಂದರೆ ಒಳ್ಳೆ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿರ್ತಾರೆ, ಕಳಿಸಿ ಅನ್ನಿ ಮಾವ ಅಂತ ಹೇಳಿ ಮೀನಾ ಹೇಳಿದಾಗ ನಂದ ಅವರು ಕೂಡ ವಿಡಿಯೋ ಫೋಟೋಸ್ನ ಕಳಿಸಿ ನಾವು ನೋಡ್ತೀವಿ ಅಂತ ಹೇಳ್ತಾರೆ. ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಪಿಚ್ಚಾಡ್ತಾರೆ. ಅಷ್ಟರಲ್ಲಿ ಒಂದು ಐಡಿಯಾ ಓಡುತ್ತೆ, ತುಂಬ ಚೆನ್ನಾಗಿ ಸುಳ್ಳು ಹೇಳ್ಬಿಡ್ತಾರೆ ಪ್ರಿಯಾ ತಾಯಿ. ನಂತರ ಮಲ್ಕೊಂಡಿದ್ದಾರೆ, ನೈಟ್ ಆಗಿದೆ. ಈ ಕಡೆ ಮಾಧವಂಗೆ ಕಾಲ್ ಬರುತ್ತೆ ಲವರಿಂದ. ಯಾಕೆ ಕಾಲ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡ್ತಾರೆ. ನಂಗೆ ತುಂಬ ಹುಷಾರಿಲ್ಲ ಮಾಧವ, ನನ್ನ ಹತ್ರ ಬರ್ತೀಯಾ, ಹಾಸ್ಪಿಟಲ್ಗೆ ನನ್ನ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿ ಕೇಳಿದಾಗ ಈಗಲೇ ಹೊರಟು ಬರ್ತಿದ್ದೀನಿ ಅಂತ ಹೇಳಿ ಕಾಲ ಆಗದೇ ಇದ್ದರೂ ಕೂಡ ಸ್ಟಿಕ್ ಇಟ್ಕೊಂಡು ಮನೆಯಿಂದ ಆಚೆ ಹೋಗ್ತಿದ್ದಾರೆ. ಅರ್ಶಿಣದ ಮೈ ಇದ್ರೂ ಕೂಡ ಇಲ್ಲಿ ಮಾಧವ ಈ ಕಡೆ ಫೋನಲ್ಲಿ ಮಾತಾಡ್ತಿರ್ತಕ್ಕಂಥ ಚಂದ್ರಕಾಂತ್ ಅದನ್ನು ನೋಡಿದ್ದೆ, ಎಲ್ಲಿ ಹೋಗ್ತದ ನೀವು ಇಷ್ಟೊತ್ತಲ್ಲಿ ಅಂತ ಸೂರ್ಯಕಾಂತ್ ಚಂದ್ರಕಾಂತ್ ಆತನನ್ನು ಫಾಲೋ ಮಾಡ್ತಾರೆ. ಕೊನೆಗೂ ಆತ ಒಂದು ಹುಡುಗಿಯನ್ನ ಭೇಟಿ ಮಾಡಿದನ್ನು ನೋಡಿದೆ ಫುಲ್ ಖುಷಿಯಾಗಿದ್ದಾರೆ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಆ ಹುಡುಗಿ ಜೊತೆ ಮಾತನಾಡ್ತಾರೆ. ಇಲ್ಲಿ ಮಾಧವ ನಿನ್ನ ತುಂಬ ಬಿಟ್ಟಿರೋಕ್ಕಾಗ್ತಿಲ್ಲ, ನೀನೇ ಅವನ್ನ ಬಾಳ್ಕೊಡ್ಬೇಕು ಹಾಗೆ ಹಿಂಗೆ ಅಂತ ಹುಡುಗಿ ಬ್ರೈನ್ ವಾಶ್ನೆ ಮಾಡಿಬಿಡ್ತಾರೆ ಸೂರ್ಯಕಾಂತ್ ಚಂದ್ರಕಾಂತ್. ಅದನ್ನು ಹುಡುಗಿ ಕೂಡ ನಂಬ್ಕೋತಾಳೆ. ಈ ಕಡೆ ಮದುವೆ ಮನೆಯಲ್ಲಿ ಸಂಭ್ರಮವೂ ಸಡಗರ, ಸಂಭ್ರಮವೂ ಸಂಭ್ರಮ, ಸಡಗರದಿಂದ ನಿಜಕ್ಕೂ ಕೂಡ ಕಲ್ಯಾಣ ಮಂಟಪ ನಿಜಕ್ಕೂ ಮಿಂಚ್ತದೆ ಅಂತಾನೆ ಹೇಳ್ಬೋದು. ತನ್ನ ಮಕ್ಕಳ ಜೊತೆ ಕುಣಿದು ಕುಪ್ಪಳಿಸ್ತಿದ್ದಾರೆ ನಂದಕುಮಾರ. ಆದರೆ ಮದುವೆ ಮಂಟಪದಲ್ಲಿ ದೊಡ್ಡ ಅನಾಹುತನೇ ಘಟಿಸ್ತದೆ. Because Madhava ಪ್ರೀತಿ ಮಾಡಿರೋ ಹುಡುಗಿ ಮದುವೆ ಮನೆಗೆ ಎಂಟ್ರಿ ಕೊಟ್ಟು ಮದುವೆ ನಿಲ್ಸೋಕೆ ಅಂತ ಮುಂದಾಗ್ತದಾಳೆ.
ಅವರಿಗೆ ಚಂದ್ರಕಾಂತ್ ಸೂರ್ಯಕಾಂತ್ ಕೂಡ ಶಾಕ್ ಕೊಡ್ತಿದ್ದಾರೆ. ಕಲ್ಯಾಣ ಮಂಟಪದಲ್ಲಿ ದೊಡ್ಡ ತಿರುವೆ ಸಂಭವಿಸ್ತದೆ. ಹಾಗಿದ್ರೆ ಮದುವೆನೇ ನಿಂತು ಹೋಗುತ್ತಾ, ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ.